ನಮಸ್ತೆ, terrace garden and recipe. ನೋಡಿ, ಮತ್ತೆ ಮಳೆ ಶುರುವಾಯಿತು. ಒಂದು ವಾರದಿಂದ ಮಳೆ ಇರಲಿಲ್ಲ ನಮಗೆ, ಇವಾಗ ಮತ್ತೆ ಸು ಮಳೆ ಶುರುವಾಗಿದೆ. ಇದರಲ್ಲಿ ನಾನು ಒಂದು ಸ್ವಲ್ಪ ಗಾರ್ಡನ್ ಕೆಲಸದ್ದು ಕಟಿಂಗ್ ಇಟ್ಟಿದ್ದೆ. ಅವು ಯಾವ ಥರ ಇದ್ದಾವೆ, ರೋಜಾ ಕಟಿಂಗು ಅದು ಯಾವ ಥರ ಇದ್ದಾವೆ ಏನು ಅಂತ ಎಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆಮೇಲೆ ಅದಲ್ಲದೆ ಸ್ಟ್ರಾಬೆರಿನೂ ಗಿಡಗಳು ಯಾವ ಥರ ಇದೆ ಅಂತ ತೋರಿಸ್ತೀನಿ. ಆ ಕೆಲಸ ಎಲ್ಲ ಬಾಕಿ ಇದೆ ನನಗೆ, ಯಾಕೆಂದರೆ ಇವಾಗ ಮಳೆ ಬ ಇಲ್ಲ ಅಂಥೇಳಿ ನಾನು ಮಣ್ಣು ಲೂಸ್ ಮಾಡ್ತಾಯಿದ್ದೆ ಒಂದು ಕಡೆಯಿಂದ. ಇವಾಗ ಮಳೆ ಶುರುವಾದಾಗ ನಾವು ಮಣ್ಣು ಲೂಸ್ ಮಾಡೋಕ್ಕಾಗಲ್ಲ. ಆಮೇಲೆ ನೋಡಿ, ಇಲ್ಲಿ ಬಿದ್ದಿರೋದು ಕಸ ಪಸ, ಆಮೇಲೆ ಬೆ ಆ ಥರ ಓಲೆಲ್ಲ ಮುಚ್ಕೊಂಡಿರುತ್ತಲ್ಲ, ಅವನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಅದು ಆಗುತ್ತೆ. ಮಳೆ ಇಲ್ಲ, ಮಳೆ ಇದ್ದಾಗ ನಾವು ಮಣ್ಣು ಲೂಸ್ ಮಾಡೋ ಕೆಲಸ ಇರಲ್ಲ. ನೋಡಿ, ನೆಲ ಎಷ್ಟು ಒದ್ದೆಯಾಗಿದೆ ಅಂತ. ನಿನ್ನೆ ಬೆಳಗ್ಗೆಯಿಂದನೂ ಸುಮಾರು ಸುಮಾರು ಹನ್ನೊಂದು ಹನ್ನೆರಡು ಗಂಟೆಯಿಂದ ಬಿಟ್ಟು ಬಿಟ್ಟು ಮಳೆ ಬರ್ತಾನೇ ಇದೆ. ಅದರಿಂದ ತುಂಬ ಒದ್ದೆ ಆಗಿದೆ. ಇವಾಗ ದಾಸವಾಳನೂ ತುಂಬ ಚೆನ್ನಾಗಿ, ಆಮೇಲೆ ಹೂವು ಅರಳ್ತಾ ಇದ್ದಾವೆ. ಆಮೇಲೆ ಆ ಹೂವಿನ ಮೊಗ್ಗಲ್ಲೆಲ್ಲ ಈ ಮೊಗ್ಗು ಥರ ಇರೋದ್ರಾಗ ನೀರು ಅಷ್ಟು ಅಬ್ಸರ್ವ್ ಮಾಡ್ಕೊಂಡಿರಲ್ಲ, ಇನ್ನೂ ಅರಳಿರಲ್ವಲ್ಲ. ಸಾವಂತಿಗೆ ಬೇರೆ ಗಿಡ ಹೂವು ಮಾತ್ರ ತುಂಬ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ರೋಜಾ ಗಿಡ, ಸಾಮ್ ರೋಜಾ ಹೂವು ಇದ್ದರೆ ರೋಜಾ ಹೂವು, ಆಮೇಲೆ ಕಣಗ್ಲು ಹೂವು, ಈ ಥರ ಮಲ್ಲಿಗೆ ಹೂವು, ಈ ಥರ ಎಲ್ಲ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಅವನ್ನ ಸ್ವಲ್ಪ ನೋಡ್ಕೊಂಡು ನೀರು ತೆಗಿಬೇಕು. ನೋಡಿ, ಸ್ಟ್ರಾಬೆರಿ ಸುಮಾರು ಒಂದು ಹನ್ನೆರಡು ಹದಿಮೂರು ಪಾಟ್ ಇದ್ವು. ಇವಾಗೆಲ್ಲ ಹೋಗ್ಬಿಟ್ಟು ಒಂದು ಆರು ಏಳು ಪಾಟ್ ಮಿಕ್ಕೊಂಡಿದೆ. ಎಲ್ಲ ಕೊಳಿತಾ ಬಂದವು ಯಾಕೋ ಅಂತ. ಅದು ಅಲ್ಲದೆ ಬಿಸಿಲು ಜಾಸ್ತಿ ಆದಾಗಲೂ ಸ್ವಲ್ಪ ಗಿಡಗಳು ಹೋದ್ವು. ಇವಾಗ ಇರೋವನ್ನೇ ಮಧ್ಯೆ ಮಧ್ಯೆ ಕ್ಲೀನ್ ಮಾಡ್ಕೊಂಡಿರೋದಕ್ಕೆ ಇಷ್ಟು ಚಿಗುರಿದ್ದಾವೆ. ಆದ್ರೂ ದೊಡ್ಡ ಎಲೆ ಎಲ್ಲ ತೆಗಿಬೇಕು. ತೆಗೆದ್ಬಿಟ್ಟು ನಾನು ಹೊಸ ಚಿಗುರು ಬರೋಕ್ಕೆ ಅದಕ್ಕೆ ಜಾಗ ಮಾಡಬೇಕು. ಆಮೇಲೆ ಮಣ್ಣೆಲ್ಲ ಸ್ವಲ್ಪ ಗಟ್ಟಿಯಾಗಿದೆ, ಕೆಳಗಡೆ ಇರೋ ಎಲೆಗಳು ತೆಗಿಬೇಕು, ಮಣ್ಣನ್ನು ಲೂಸ್ ಮಾಡಬೇಕು. ಇವಾಗ ಮಳೆ ಬಂದಿರೋದ್ರಿಂದ ಅದನ್ನು ಮಾಡೋಕ್ಕಾಗಿಲ್ಲ, ನೆಕ್ಸ್ಟ್ ಮಾಡ್ತೀನಿ. ಅದನ್ನು ಮಾಡಿಬಿಟ್ಟು ಅದು ಹಂಗೆ ನಾನು ರೀ ಇದಕ್ಕೆ ಹಾಕೋಣ ಅಂದ್ಕೊಂಡಿದ್ದೀನಿ, ಹಾಕಬೇಕು ಅಂದ್ಕೊಂಡಿದ್ದೀನಿ. ಸ್ವಲ್ಪ ಹ್ಯಾಂಗಿಂಗ್ ಬಾಸ್ಕೆಟಲ್ಲಿ ಹಾಕೋವಾಗ ಅದನ್ನು ಮಾಡ್ತೀನಿ. ಯಾಕೆಂದರೆ ಹ್ಯಾಂಗಿಂಗ್ ಬಾಸ್ಕೆಟ್ ನಮ್ಗೆ ತುಂಬ ಹೈಟ್ ಇದೆ, ಪದೇ ಪದೇ ನೋಡೋಕ್ಕಾಗಲ್ಲ. ಹಾಕೋದು ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಯಾಕೆಂದರೆ ಹ್ಯಾಂಗಿಂಗಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಜಾಗನೂ ಸಿಗುತ್ತೆ ಅನಿಸುತ್ತೆ. ಆದರೆ ಅವಾಗವಾಗ ನೋಡ್ಕೊಳ್ತಾ ಇರಬೇಕು. ಕೆಳಗಡೆ ಆದರೆ ನಮಗೆ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ, ನೋಡ್ಕೋಬೋದು. ಈ ಥರ ಇದು ನನ್ನ ಕೆಳಗಡೆನೇ ಬೆಳೆಯೋದ್ರಿಂದ ಬೇಗ ಕೆಳಗಡೆ ಎಲೆಗಳು ಒಣಗಿಬಿಟ್ಟು ಅಲ್ಲೇ ಇದ್ದರೆ ಅದು ಫಂಗಸ್ ಆಗೋಕ್ಕೆ ಜಾಸ್ತಿ ಚಾನ್ಸಸ್ ಇರುತ್ತೆ. ಅದಕ್ಕೆ ಮೇಲೆ ಹಾಕ್ಬಿಟ್ರೆ ನಾವು ದಿನಾ ನೋಡೋಕ್ಕಾಗಲ್ಲ. ಇದು ವಾರದಾಗ ಒಂದು ಸರಿ ಆದರೂ ಇಳಿಸ್ಕೊಂಡು ನೋಡಬೇಕಾಗುತ್ತೆ. ಅದಕ್ಕೆ ಯೋಚನೆ ಮಾಡ್ತಾಯಿದ್ದೀನಿ ಹಾಕೋದೋ ಬೇಡವೋ ಅಂತ. ಈ ಥರ ದೊಡ್ಡ ಎಲೆ ಎಲ್ಲ ಇನ್ನೊಂದು ದಿನ ಕಟ್ ಮಾಡ್ತೀನಿ. ಇವತ್ತು ಅಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಮಳೆ ಮಳೆ ನೀರಿಂದ ನೆಂದೋಗಿದೆ.
ಕೂತ್ಕೊಂಡೇ ಮಾಡ್ಬೇಕು ಈ ಕೆಲಸನ. ಅಲ್ಲಿ ಬೆಂಚ್ ಹಾಕ್ಕೊಂಡು ಕೂತ್ಕೊಂಡು ಮಾಡಿದ್ರೂ ನೆಲ ಎಲ್ಲ ಒದ್ದೆ ಆಗಿರೋದ್ರಿಂದ ಕಷ್ಟ ಆಗುತ್ತೆ. ನೋಡಿ, ನಾನು ಇಲ್ಲಿ ಇದು ಬಾರ್ಬರಸ್ ಚೆರ್ರಿ, ಇದು ಅಷ್ಟೇ ತಂದಮೇಲೆ ಆನ್ಲೈನಲ್ಲಿ ತರಿಸಿದ್ದೆ ಫಸ್ಟ್ ಸ್ಟಾ ಸ್ಟಾರ್ಟಿಂಗಲ್ಲಿ ಅವತ್ತು ಹೇಳಿದ್ನಲ್ಲ, ಅಲ್ಲಿ ತರಿಸಿದ ಚಿಕ್ಕ ಗಿಡ. ಇವಾಗ ಸ್ವಲ್ಪ ಗ್ರೋತ್ ಹಿಡ್ಕೊಂಡಿದೆ. ಆಮೇಲೆ ಅದಕ್ಕೆ ನಾನು ಹುಳ ಬಂದಿರೋ ಎಲೆ ಎಲ್ಲ ತೆಗಿತಾ ಇರ್ತೀನಿ. ಆಮೇಲೆ ಇದು ನೋಡಿ, ಯಾ ನನ್ನ ಫಾಲೋವರ್ ಒಬ್ಬರು ಗಂಗಾಂಬಿಕೆ ಅನ್ನೋರು ಕಟಿಂಗ್ ಕೊಟ್ಟಿದ್ದರು ಗುಲಾಬಿದು, ಅವರು ವೈಟ್ದು ತುಂಬ ಚೆನ್ನಾಗಿದೆ ಅವ್ರ ಮನೆಯಲ್ಲಿ. ಆ ಕಟಿಂಗ್ ಕೊಟ್ಟಿದ್ರು ಅವರು. ಆ ಕಟಿಂಗ್ ಇಟ್ಟಿದ್ದೆ ನಾನು, ಇಟ್ಟು ನಾನು ಎಲ್ಲೂ ಅಲಗಿಸ್ತಾನೆ ಇಟ್ಟಿದ್ದೆ, ಅದು ಬಂದಿಲ್ಲ. ಇವಾಗ ಆ ಗ್ಲಾಸಲ್ಲಿ ಸುಮ್ಮನೆ ವೇಸ್ಟ್ ಅಲ್ಲ ಅಂತ ಆ ಕಟಿಂಗೆಲ್ಲ ತೆಗೆದ್ಬಿಟ್ಟು ನಾನು ಇದು ನಾನು ಸೊ ಇದು ಸುಗಂಧರಾಜ ಹೂವು ಗೆಡ್ಡೆಗಳು ಎಕ್ಸ್ಟ್ರಾ ತೆಗೆದಿದ್ದು ಇಟ್ಟಿದ್ದೀನಿ, ಅದರಲ್ಲಿ ಇಡ್ತೀನಿ ಒಂದೊಂದು. ಯಾಕೆಂದರೆ ಆ ಗೆಡ್ಡೆಗಳು ಒಂದೊಂದು ಇಟ್ಟಾಗ ಆಮೇಲೆ ಬೆಳೆದ್ರಾಗ ನಾವು ಬೇರೆದ್ರಾಗ ಇಡೋಕೆ ಸರಿ ಹೋಗುತ್ತೆ. ಹೆಂಗೋ ಗ್ಲಾಸ್ ಇದಾವಲ್ಲ ರೆಡಿಯಾಗಿರೋವು ಅಂತೇಳಿ ಆ ಕಟಿಂಗೆಲ್ಲ ತೆಗೆದು ಆ ಕಟಿಂಗಲ್ಲಿ ಇದನ್ನು ಇಡ್ತಾಯಿದ್ದೀನಿ. ಇಟ್ಬಿಟ್ಟು ನಾನು ಅಲ್ಲೇ ಇಟ್ಟಿರ್ತೀನಿ, ಒಂದು ಪಾಟಲ್ಲಿ ಇಟ್ಬಿಟ್ಟು ಚಿಗುರಿದ ಮೇಲೆ ತೋರಿಸ್ತೀನಿ ನಿಮಗೆ. ಈ ಥರ ನಿಮಗೆ ಯಾವ್ದಾದ್ರು ಬಲ್ಬ್ ಸಿಕ್ಕರೆ ಫಸ್ಟ್ ಸರಿ ಈ ಥರ ಕ ಯಾವ್ದಾದ್ರು ಚಿಕ್ಕದು ಬಾಟ್ಲ್ ಕಟ್ ಮಾ ವಾಟ್ರ್ ಬಾಟ್ಲ್ ಇದ್ರೂ ಕಟ್ ಮಾಡ್ಕೊಂಬಿಟ್ಟು ನೀವು ಅದ್ರಾಗ ಸೇವ್ ಮಾಡಿ ಇಟ್ಕೊಬೋದು. ಬೇರೆಲ್ಲ ಬಂದಮೇಲೆ ಆ ವಾಟ್ರ್ ಇದು ಇದು ಗ್ಲಾಸ್ ಆದರೆ ಇನ್ನೂ ಈಜಿ, ಸುಮ್ಮನೆ ಇದು ಬಿಸಿಲಿಗೆ ಇದಾಗಿರುತ್ತಲ್ವ, ಚೆನ್ನಾಗಿ ಬೇರು ಬಂದಾಗ ನೀವು ಆ ಗ್ಲಾಸ್ ಕಟ್ ಮಾಡ್ಕೊಂಡು ಡೈರೆಕ್ಟ್ ಇಟ್ಕೊಬೋದು, ಆ ಥರ ಇಟ್ಕೊಬೋದು. ವರ್ಷ ವರ್ಷ ಸ್ವಲ್ಪ ಸವ ಗೆಡ್ಡೆಗಳೆಲ್ಲ ಜಾಸ್ತಿನೇ ಆಗುತ್ತೆ, ಗೆಡ್ಡೆ ಥರ ಇರೋ ಗಿಡಗಳೆಲ್ಲ, ಗೆಡ್ಡೆ ಇರೋ ಗಿಡಗಳೆಲ್ಲ ಜಾಸ್ತಿನೇ ಆಗುತ್ತಲ್ವ. ಆ ಗೆಡ್ಡೆಗಳು ವರ್ಷಕ್ಕೊಂದ್ಸರಿ ನಾವು ತೆಗೆದ್ಬಿಟ್ಟು ಚಿಕ್ಕವೆಲ್ಲ ಎಕ್ಸ್ಟ್ರಾ ತೆಗಿಬೇಕು, ಇಲ್ಲಾಂದರೆ ತುಂಬ ಗೆಡ್ಡೆ ಆಗಿ ಬೇರು ಎಳ್ಕೊಂಡ್ರೂ ಹೂವು ಬರೋಲ್ಲ ಯಾವುದೇ ಆಗಲಿ. ಆ ಥರ ಮಾಡ್ಕೊಂಡೆ ಸ್ವಲ್ಪ ಗೆಡ್ಡೆಗಳು ಹಂಗೆ ಇಟ್ಟಿದ್ನಲ್ಲ ಅವನ್ನ ಇಟ್ಟಿದ್ದೀನಿ ನೋಡಿ, ಇಲ್ಲಿ ಇಟ್ಟಿದ್ದೀನಿ ನಾನು. ರೀ ಸ್ವಲ್ಪ ನೀರು ಹಾಕಿದ್ದೀನಿ, ಯಾಕೆಂದರೆ ಮಳೆ ಬಂದರೂ ಕೂಡ ನಾವು ಯಾವತ್ತಾರು ಆ ಥರ ರೀಪಾಟ್ ಮಾಡ್ಕೊಂಡ್ರೆ ಗೆಡ್ಡೆ ಆಗಲಿ ಗಿಡ ಆಗಲಿ ತಕ್ಷಣಕ್ಕೆ ನೀರು ಹಾಕ್ಕೊಳ್ಳೇಬೇಕು. ಮಳೆ ಬರುತ್ತೆ ಅಂತ ಬಿಡೋಕ್ಕಾಗಲ್ಲ, ಯಾಕೆಂದರೆ ಒಂದೊಂದು ಸರಿ ನಾವು ಮಳೆ ಬರುತ್ತೆ ಅಂದ್ಕೊಂಡಿದ್ದಾಗ ಮಳೆ ಬರ್ದಿರಲ್ಲ, ಆ ಥರ ಆಗುತ್ತೆ. ಫಸ್ಟ್ ಸರಿ ನೀವು ನೆಟ್ಟಾಗ ನೀರು ಹಾಕ್ಬಿಡಿ, ಮರೀದಂಗೆ ಕೆಳಗಡೆ ಬರ್ಬೇಕು ನೀರು, ಆ ಥರ ಹಾಕ್ಬಿಟ್ಟು ಬಿಟ್ಬಿಡಿ. ನಾನು ಫಸ್ಟ್ ಇದಕ್ಕಿಂತ ಮುಂಚೆ ಒಂದು ಗ್ಲಾಸಲ್ಲಿ ಇಟ್ಟಿದ್ದೀನಿ, ನಮ್ಮ ತಂಗಿ ಬೇಕು ಅಂತ ಹೇಳಿದ್ಲು, ಅದನ್ನು ಒಂದು ಗ್ಲಾಸಲ್ಲಿ ಇಟ್ಟಿದ್ದೀನಿ. ಅದನ್ನು ತೋರಿಸ್ತೀನಿ ನಿಮಗೆ ಯಾವ ಥರ ಚಿಗುರಿದೆ ಅಂತ. ಈ ಥರ ಗೆಡ್ಡೆ ಇಟ್ಟಿದ್ದು ನೋಡಿ ಇಲ್ಲಿ ಇಟ್ಟಿದ್ದೀನಿ, ಇದರಲ್ಲಿ ಚಿಗುರಿದೆ ನೋಡಿ, ಒಂದೇ ಒಂದು ಗೆಡ್ಡೆ ಅದೇ ಥರದ್ದೇ ಸುಗಂಧ ಸುಗಂಧರಾಜ ಸಿಂಗಲ್ ಪೆಟಲು ಅದನ್ನು ಇಟ್ಟಿದ್ದೀನಿ, ಚಿಗುರಿದೆ ನೋಡಿ ಇಷ್ಟುದ್ದ. ಇದು ಚೆನ್ನಾಗಿ ಒಂದು ಸ್ವಲ್ಪ ಉದ್ದ ಬಂದಮೇಲೆ ಒಂದೇ ಗೆಡ್ಡೆ ಅಲ್ವಾ, ಜಾಸ್ತಿ ಇವಾಗ ಗೆಡ್ಡೆ ಇಳ್ಕೊಳ್ಳಲ್ಲ, ಚಿಕ್ಕ ಗೆಡ್ಡೆ ಬೇರೆ, ಬೇಗನೂ ಗೆಡ್ಡೆಗಳು ಬರಲ್ಲ ಅದ್ರಾಗೆ, ಅದರಲ್ಲೇ ಬೆಳೀಲಿ ಅಂತ ಬಿಟ್ಟಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ದ್ರಾಕ್ಷಿ ಗಿಡ ಕಟ್ ಮಾಡಿ ಒಂದು ಹತ್ತು ದಿನಕ್ಕೆ ಬಂದಿತ್ತು ಅದು. ಅದಾದಮೇಲೆ ನೆಕ್ಸ್ಟ್ ಚಿಗುರಿರೋದು ತೋರಿಸ್ತೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.